Hi friends, good morning, welcome back to my YouTube channel. ಮಗನಿಗೆ ಇವತ್ತು ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ ಬಾಕ್ಸಿಗೆ. ಸೊ ಟೈಮ್ ಆಗಿತ್ತು, ಕಳಿಸ್ಬಿಟ್ಟು ಬಂದೆ. ನಮ್ಮ ಇನ್ನೂ ಚಿಂಟು ಮಲಗಿದ್ದಾನೆ. ಅವನಿಗೆ ವಡೆ ರೆಡಿ ಮಾಡಿದ್ದೀನಿ. ಅವನು ಇಡ್ಲಿಗಿಂತ ಜಾಸ್ತಿ ವಡೆ ಇಷ್ಟ. ಸೊ ಹಾಗಾಗಿ ವಡೆಗೂ ಸಪ್ರೇಟಾಗಿ ರುಬ್ಬಿದ್ದೆ. ದಿಶುಗೇನು ವಡೆ ಹಾಕಿ ಕಳಿಸ್ಲಿಲ್ಲ, ಬೆಳಗ್ಗೆ ಬೆಳಗ್ಗೆ ವಡೆ ಹಾಕಿದರೆ ಕೆಮ್ಮು ಬರುತ್ತೆ ಅಂತ ಓನ್ಲಿ ಇಡ್ಲಿ ಮತ್ತು ಚಟ್ನಿ ಹಾಕಿ ಕಳಿಸ್ದೆ ಅಷ್ಟೇ. ನನ್ನ ಮಗ ಎದ್ದೇಳೋಷ್ಟೊತ್ತಿಗೆ ಎಲ್ಲನೂ ರೆಡಿ ಮಾಡ್ಕೋಬೇಕು. ಅವನು ಎದ್ಮೇಲೆ ಹಾಕ್ಕೊಡ್ಬೇಕು ಬಿಸಿ ಇಡ್ಲಿ ಮತ್ತು ವಡೆ. ನಮ್ಮ ಯಜಮಾನ್ರಿಗೂ ಇಷ್ಟ. ಅವ್ರು ಇವತ್ತು ಮನೆಯಲ್ಲೇ ಟಿಫನ್ ಮಾಡ್ತಾರೆ. ಅವ್ರಿಗೆ ಏನಾದ್ರು ಇಷ್ಟ ಇಲ್ಲದಿರೋ ಟಿಫನ್ ಮಾಡಿದರೆ ಔಟ್ಸೈಡ್ ಮಾಡ್ತೀನಿ ಅಂತ ಹೋಗ್ಬಿಡ್ತಾರೆ ಕಾಫಿ ಕುಡಿದು. ಸೊ ಇಡ್ಲಿ, ದೋಸೆ, ಪೂರಿ ಮಾಡಿದರೆ ಮನೆಯಲ್ಲೇ ತಿನ್ಕೊಂಡು ಹೋಗ್ತಾರೆ. ಚಿಂಟು ಎದ್ಮೇಲೆ ನಾನು ಟಿಫನ್ ತಿಂದು ನಾ ಅವನಿಗೂ ಟಿಫನ್ ತಿನ್ನಿಸ್ದೆ. ಇವಾಗ ಅವ್ರ ತಾತನ ಜೊತೆ ಆಟ ಆಡ್ತಾಯಿದ್ದಾನೆ. ಮನೆ ಇಷ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ನನ್ನ ದೊಡ್ಡ ಮಗ ಬಂದರೆ ಸಾಕು, ಮತ್ತೆ ಮನೆ ತಿಪ್ಪೆ ಥರ ಆಗುತ್ತೆ. ಆಲ್ಮೋಸ್ಟ್ ಮಕ್ಕಳು ಮಲಗಿದಾಗ, ಅಂದರೆ ನಮ್ಮ ಚಿಕ್ಕವನು ಏನೂ ಗಲಾಟೆ ಮಾಡಲ್ಲ, ಒಬ್ಬನೇ ಇರ್ತಾನೆ, ಆರಾಮಾಗಿ ಇಟ್ಟಿರ್ತಾನೆ. ದಿಶು ಬಂದರೆ ಸಾಕು, ಇಬ್ರಿಗೂ ಜಗಳ ಸ್ಟಾರ್ಟ್ ಆಗುತ್ತೆ. ಸೊ ಮನೆ ಕ್ಲೀನಿಂಗ್ ಎಲ್ಲ ಮುಗೀತು, ಟಿಫನ್ ಆಯಿತು. ಒಂದು ಸ್ವಲ್ಪ ಇವತ್ತು ಮಂಗಳವಾರ ಪೂಜೆ ಎಲ್ಲ ಮಾಡಬೇಕು, ದೇವ್ರ ಪಾತ್ರೆಗಳೆಲ್ಲ ಬೆಳಗಬೇಕು, ಬೆಳ್ಳಿ ಪಾತ್ರೆ, ಹಿತ್ತಾಳೆ ಪಾತ್ರೆ. ದಿಶು ಬರೋಷ್ಟೊತ್ತಿಗೆ ಮಾಡ್ಕೊಂಬಿಡ್ತೀನಿ, ಅವ್ನು ಬಂದರೆ ಮತ್ತೆ ಮಾಡೋಕ್ಕೆ ಬಿಡಲ್ಲ. ಆಮೇಲೆ ಹೀಗೆಲ್ಲ ಮಾಡಿ ಪೂಜೆ ಮಾಡಿಬಿಟ್ಟು ಸಾಯಂಕಾಲ ದೀಪ ಹಚ್ಬಿಟ್ಟು ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ನಾನು ಬೆಳ್ಳಿ ಪಾತ್ರೆ, ಅದು ವೈಟ್ ಪೀತಾಂಬರಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ತೀನಿ. ವೈಟ್ ಪೀತಾಂಬರಿ ಇಲ್ಲ ಅಂದರೆ ಮಾಮೂಲಿ ಹಿತ್ತಾಳೆ ಪಾತ್ರೆಗೆ ಯೂಸ್ ಮಾಡೋ ಪಾ ಪೀತಾಂಬರಿನೇ ಯೂಸ್ ಮಾಡಿ ಅದ್ರ ಜೊತೆ ಸ್ವಲ್ಪ ರಂಗೋಲಿ ಪುಡಿ ಹಾಕಿ ತಿಕ್ಕಿದರೆ ನೀಟಾಗಿ ಬರುತ್ತೆ, ಕ್ಲೀನ್ ಆಗುತ್ತೆ. ಈ ಪಾತ್ರೆ ತಿಕ್ಕೋ ಬ್ರಷಿಂದ ಎಲ್ಲ ಕ್ಲೀನ್ ಮಾಡಬಾರ್ದು, ಅದು ಒಂದು ಟೂ ಡೇಸ್ಗೆ ಯೆಲ್ಲೋ ಕಲರ್ ಬಂದುಬಿಡುತ್ತೆ. ಸೊ ಹಾಗಾಗಿ ಸಿಲ್ವರ್ ತಿಕ್ಕಕ್ಕಂತಲೇ ಒಂದು ಪೌಡ್ರ್ ಇರುತ್ತೆ, ಪೀತಾಂಬರಿ ಅಂತಲೇ ಅದ್ರ ಹೆಸ್ರು, ಅದನ್ನು ಯೂಸ್ ಮಾಡಿ ಸಿಲ್ವರ್ ಪಾತ್ರೆ ಚೆನ್ನಾಗಿರುತ್ತೆ. ನಾನು ಅದನ್ನೇ ಯೂಸ್ ಮಾಡೋದು. Almost ten thirty eleven o'clock ಆಗ್ತಾ ಬಂತು. ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಇವಾಗ ಇನ್ನೂ ಅಡುಗೆ ಮಾಡಿಲ್ಲ ಇವತ್ತು. ಕಾಳಿತ್ತು, ಹಸಿ ಕಾಳು ಬಿಡಿಸ್ಕೊಟ್ರು ನಮ್ಮ ಮಾವ. ಹಸಿ ಕಾಳು ಸಾಂಬಾರು ಮಾಡಬೇಕು. ಎಲ್ಲ ಮುಗಿಯೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗುತ್ತೆ. ದಿಶು ಕರ್ಕೊಂಬಂದ್ಮೇಲೆ ಸಾಂಬಾರು ಮಾಡ್ತೀನಿ, ಅನ್ನ ಮಾಡ್ತೀನಿ. ಮುದ್ದೆ ಮಾಡು ಅಂತ ಇದ್ದ ನಮ್ಮ ಚಿಂಟು, ಹಾಗಾಗಿ ಮುದ್ದೆನೂ ಮಾಡಬೇಕು ಇವತ್ತು.
ಇಷ್ಟು ದೊಡ್ಡ ಮನೆ ಇದೆ, ನನಗಂತೂ ಕ್ಲೀನ್ ಮಾಡೋದೇ ದೊಡ್ಡ ಕೆಲಸ ಆಗಿಬಿಟ್ಟಿದೆ. ಇದನ್ನು ಕಟ್ಕೊಂಡು ನಾನು ಇನ್ನೇನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಏನು ಮಾಡ್ತೀನೋ ಗೊತ್ತಿಲ್ಲ. ಟೈಮ್ ಅನ್ನೋದೇ ಇರಲ್ಲ ನನಗೆ. ಇದೆಲ್ಲನೂ ಕ್ಲೀನ್ ಮಾಡೋದು, ಮಕ್ಕಳು ಬೇರೆ ಗಲಾಟೆ ಮಾಡೋದು, ಗಲೀಜು ಮಾಡೋದು ಮಾಡ್ತಾಯಿರ್ತಾರೆ. ಮತ್ತೆ ಕ್ಲೀನ್ ಮಾಡೋದು, ಕಸ ಗುಡ್ಸೋಕ್ಕೆ ಒನ್ ಅವರ್ ಬೇಕು. ಸೊ ಏನೋ ಮಾಡಬೇಕು ಮ್ಯಾನೇಜು. ಇದ್ರ ಹಿಂದ್ಗಡೆ ಇರೋ ಜಾಗ ಇದೆಯಲ್ಲ, ಅದನ್ನು ಆಫೀಸ್ ರೂಮ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ ಈ ಜಾಗನ. ಇವತ್ತು ಎಲೆಕ್ಟ್ರಿಷಿಯನ್ ಅವ್ರು ಬರ್ತೀನಿ ಅಂದಿದ್ದಾರೆ. ಅಲ್ಲೊಂದು ಪ್ಲಗ್ ಇಲ್ಲ, ಖಾಲಿ ಬಿಟ್ಟಿದ್ದಾರೆ, ಅಲ್ಲೊಂದು ಪ್ಲಗ್ ಹಾಕಿಸ್ಬೇಕು. ಹಾಗೆ ದೋಸೆ ಹಂಚು ಹೋಗಿತ್ತು, ಚೆನ್ನಾಗಿರಲಿಲ್ಲ, ಹಸ್ಬೆಂಡ್ಗೆ ತೊಗೊಂಬ ಅಂದಿದ್ದೆ. ಬರುವಾಗ ದೋಸೆ ಹಂಚು ಮತ್ತು ಹೊಸ ಚಾಕು ಎಲ್ಲ ತಂದಿದ್ದರು. ಸೊ ಅದರಲ್ಲೇ ದೋಸೆ ಹಾಕೋಣ ಹೇಗೆ ಬರುತ್ತೆ ಅಂತ ನೋಡ್ತಾ ಇದ್ದೀನಿ. ದೋ ದೋಸೆ ಹಾಕಿ ಮಕ್ಕಳಿಗೆ ತಿನ್ನಿಸಿ ಒಂದು ಸ್ವಲ್ಪ ಸಾಂಬಾರು ಮಾಡಬೇಕು. ಚಿಂಟುಗೆ ಅದರಲ್ಲೇ ದೋಸೆ ಹಾಕು ಅಂದ, ಒಂದು ಹಾಕ್ಕೊಟ್ಟೆ. ನಾನು ಇಡ್ಲಿಗಂತ ರುಬ್ಬಿದ್ದೆ, ಅದು ಹಿಟ್ಟು ತುಂಬ ಸ್ಮೂತಾಗಿತ್ತು, ಹಾಗಾಗಿ ದೋಸೆ ಬರಲಿಲ್ಲ. ಒಂಚೂರು ಹಾಕ್ಬಿಟ್ಟು ತೆಗೆದ್ಬಿಟ್ಟು ತೊಳೆದಿಟ್ಟೆ. ಅನ್ನ ಸಾರು ಮುದ್ದೆ ಮಾಡಿ ತಿನ್ನಿಸ್ತೀನಿ. ನಾಳೆ ದೋಸೆಗಂತ ಬೇರೆ ರುಬ್ಬಿ ಹಾಕಬೇಕು ಅವಾಗ. ಬೆಳಗ್ಗೆ ದಿನ ವಡೆ ಹಿಟ್ಟು ಉಳಿದಿತ್ತು, ಹಾಗಾಗಿ ಒಂದೆರಡು ವಡೆ ಹಾಕ್ತಾಯಿದ್ದೀನಿ. ವಡೆ ಹಾಕೋಷ್ಟೊತ್ತಿಗೆ ಅವರೇ ತಿನ್ಕೋತಾ ಇರ್ತಾರೆ, ಮಕ್ಳಿಗೆ ಹಾಕ್ಕೊಟ್ಟು ಫೋನ್ ಹಾಕ್ಕೊಟ್ರೆ ತಿನ್ಕೊತಾ ಇರ್ತಾರೆ. ಅಷ್ಟೊತ್ತಿಗೆ ನಾನು ಹುಳಿ ಸಾರು ಮುದ್ದೆ ಅನ್ನ ಮಾಡಬೇಕು. ಅವರು ಎಲೆಕ್ಟ್ರಿಷಿಯನ್ ಅವ್ರು ಬಂದರೆ ಅದೊಂದು ಚೇಂಜ್ ಮಾಡಿಸ್ಬೇಕು, ಸ್ವಿಚ್ ಬೋರ್ಡ್ ಇಲ್ಲ ಅಲ್ಲಿ. ನಾನು ಕಂಪ್ಯೂಟ್ರ್ ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಅಲ್ಲೊಂದು ಸ್ವಿಚ್ ಬೋರ್ಡ್ ಚೇಂಜ್ ಮಾಡಿಸ್ಬೇಕಷ್ಟೇ. ಅಲ್ಲಿ ಹೊರಗಡೆ ಆಟ ಆಡ್ತಾಯಿದ್ರು, ಅಲ್ಲಿ ಎಲೆಕ್ಟ್ರಿಷಿಯನ್ ಅವ್ರು ಬಂದರು ಬೈದರು ಅಂತ ಎಲ್ಲ ದಿಂಬು ರಗ್ಗುಗಳೆಲ್ಲ ಅಡುಗೆ ಮನೆಗೆ ತೊಗೊಂಬಂದಿದ್ದಾರೆ. ನಾನು ಬೇರೆ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ, ಆಮೇಲೆ ಕ್ಲೀನ್ ಮಾಡೋಣ ಅಂತ ಅದ್ರ ಮೇಲೆ ಇಟ್ಬಿಟ್ಟು ಡೈನಿಂಗ್ ಟೇಬಲಿಂದ ಅದ್ರ ಮೇಲೆ ಜಿಗಿತಾ ಇದ್ದಾರೆ. ಬರೀ ಇಂಥ ಕಿತಾಪತಿ ಆಟ. ಹಿಂಗೆ ಮಾಡೋದಕ್ಕೆ ನಮ್ಮ ಅತ್ತೆ ಮಾವ ಇವ್ರನ್ನ ಬೈಯೋದು. ಏನು ಮಾಡೋಕ್ಕಾಗಲ್ಲ, ನಾನು ಬೈತೀನಿ ಹೊಡಿತೀನಿ, ಆದರೂ ಬುದ್ಧಿ ಅನ್ನೋದಿಲ್ಲ. ಯಜಮಾನ್ರು ಬೇರೆ ಊಟಕ್ಕೆ ಬರ್ತೀನಿ ಅಂದರು, ಹಂಗಾಗಿ ನಾನು ಫಸ್ಟ್ ಅಡುಗೆ ಕಡೆ ಕಾನ್ಸಂಟ್ರೇಷನ್ ಮಾಡಿದೆ. ಎಲ್ಲ ಅಡುಗೆ ಮಾಡಿಬಿಟ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಡಬೇಕು. ಎಷ್ಟು ಗಲೀಜು ಮಾಡ್ತಾರೆ ನೋಡಿ ಮನೆ. ಎಲ್ಲರ ಮನೇಲೂ ಮಕ್ಕಳು ಇಲ್ಲ ಹಿಂಗೇನಾ ಇಲ್ಲ, ನಮ್ಮ ಮನೇಲಿ ಮಾತ್ರ ಹಿಂಗೆ, ನನಗಂತೂ ಗೊತ್ತಿಲ್ಲ. ಅಲ್ಲಿ ಫ್ರಿಜ್ಜಲ್ಲೇನೋ ಹರಸಾಹಸ ಮಾಡ್ತಾಯಿದ್ದಾರೆ ಇಬ್ಬರು. ಅವು ಫ್ರಿಜ್ಜಲ್ಲೇನೋ ಏನೋ ಐಸ್ ಕ್ರೀಮ್ ತೊಗೊಳಕ್ಕೆ ಹೋಗ್ತಾ ಇದ್ದಾರೆ, ಐಸ್ ಕ್ರೀಮ್ ಇಲ್ಲ ಅಂದರೂ ಕೇಳ್ತಾ ಇಲ್ಲ. ಅಲ್ಲಿ ಹಾಲಲ್ಲಿ ತ್ರೀ ಸ್ವಿಚ್ಚರ್ ಇತ್ತು, ಅಲ್ಲಿ ಯೂಸ್ ಇರಲಿಲ್ಲ, ಏನೋ ಫಿಟ್ಟಿಂಗ್ ಕೊಟ್ಟಿರಲಿಲ್ಲ. ಇಲ್ಲಿ ಒಂದು ಸುಮ್ಮನೆ ಬ್ಲಾಕೇಜ್ ಮಾಡಿದರು. ಸೊ ಹಂಗಾಗಿ ಅಲ್ಲಿಗೆ ಅಲ್ಲಿ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಮೇನ್ ಸ್ವಿಚ್ ಬೇರೆ ಆಫ್ ಮಾಡಿದರು. ನಮ್ಮ ಚಿಂಟು ಬ್ಯಾಟ್ರಿ ಹಿಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಇದಕ್ಕಿನ್ನೂ ಟೈಲ್ಸ್ ಬೇರೆ ಹಾಕಿಸ್ಬೇಕು. ಹಾಗೆ ಕಂಪ್ಯೂಟರು ಮತ್ತು ಕಂಪ್ಯೂಟರ್ ಟೇಬಲ್ಲು ಒಂದು ಚೇರು ಕೂಡ ತಂದಿಟ್ಟರು ಮೇಲೆ ಮನೆಯವರು. ಅದೆಲ್ಲ ವಾಶ್ ಮಾಡಿಬಿಟ್ಟು ಆಮೇಲೆ ನಾಳೆ ತೊಗೊಂಡೋಗ್ಬೇಕು ಒಳಗಡೆ. ಅದ್ರ ಮೇಲೆ ಕುತ್ಕೊಂಡು ಇಬ್ಬರು ಆಟ ಆಡ್ತಾ ಇದ್ದಾರೆ ತರಲೆಗಳು. ಮನೆಯೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಆಯಿತು. ಅವ್ರನ್ನೆಲ್ಲ ಊಟ ಮಾಡಿಸೋ ಅಷ್ಟೊತ್ತಿಗೆ ಅವ್ರ ಪಾಪ ಜೊತೆ ಇಬ್ಬರು ಮಲಗಿಬಿಟ್ಟಿದ್ರು. ಸೊ ಹಂಗಾಗಿ ಅವ್ರಿಗೆ ಹೇಳ್ದಂಗೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಲೆಮನ್ ದೀಪ ಹಚ್ಚಬೇಕು. ನಾನು ಒಂಬತ್ತು ವಾರ ಮಾಡು ಅಂತ ಹೇಳಿದರು. ಇದು ಮೂರನೇ ವಾರ ನಾನು ಲೆಮನ್ ದೀಪ ಹಚ್ಚೋದು. ಒಂಬತ್ತು ವಾರ ಮಾಡಬೇಕು. ಸೊ ಪ್ರತಿ ವಾರ ಮಕ್ಕಳು ಕರ್ಕೊಂಬರ್ತಿದ್ದೆ, ಈ ವಾರ ಅವ್ರು ಬರಲಿಲ್ಲ, ಮಲಗಿದ್ರಲ್ಲ, ಹಂಗಾಗಿ ಬಿಟ್ಬಿಟ್ಟು ಬಂದೆ.
ನಾನು ಫೈವ್ ತರ್ಟಿ ಮೇಲೆ ಬಂದಿದ್ದೀನಿ, ಹಾಗಾಗಿ ರಶ್ ಇರಲ್ಲ. And four o'clock to six o'clock ತುಂಬ ರಶ್ ಇರುತ್ತೆ, ದೇವರು ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಯಾವಾಗ ಪೂಜೆ ಮಾಡೋಕ್ಕಾಗಲ್ಲ. ನಾನು ಅಲ್ಲಿ ಫೈವ್ ತರ್ಟಿಗೆ ಹೊರಟೆ, ಮನೆಗೆ ಬಂದು ಪೂಜೆ ಮಾಡೋ ಅಷ್ಟೊತ್ತಿಗೆ ಸಿಕ್ಸ್ ಓ ಕ್ಲಾಕ್ ಆಯಿತು. ಸೊ ದೇವ್ರು ಹೇಳೋರೆಲ್ಲ ಹೋಗಿರ್ತಾರೆ, ಆವಾಗ ಇನ್ನೋರು ಇರ್ತಾರೆ, ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಹೋಗೋ ಅಷ್ಟೊತ್ತಿಗೆ ಮನೇಲಿ ಮಕ್ಕಳು ಎದ್ದಿರ್ತಾರೆ.
ಬಿಡು,
ಏನು ಮಾಡ್ತಾ ಇದೀಯಾ?
ಅಮ್ಮ ಪಡಿತಿದ್ದೀನಿ.
ಯಾವ ಹೋಮ್ವರ್ಕು?
ಬೆಂಗಳೂರು.
ಬೆಂಗಳೂರು ಹೋಮ್ವರ್ಕಾ? ನಿನ್ನ ಸ್ಕೂಲ್ಗೆ ಹೋಗಲ್ಲ?
ಹೋಗ್ತೀನಿ ಈಗ.
ಯಾವಾಗಿಂದ ಸ್ಕೂಲ್ಗೆ ಹೋಗ್ತೀಯಾ?
ಈಗ ಹೋಗ್ತೀನಿ.
ಈಗ ಅಂದರೆ
ಸ್ಕೂಲ್ಗೆ ಹೋಗ್ತೀನಿ ಈಗ.
ಯಾವ ಸ್ಕೂಲು ನಿಂದು?
ಬೆಂಗಳೂರು.
ಬೆಂಗಳೂರು ಸ್ಕೂಲ್. ಹಾಂ,
ಆಮೇಲೆ ನೀನು ಬರುತ್ತೆ.
ಇಲ್ಲಿ ಮ್ಯಾಮ್ ಏನೇನು ಬರ್ತಿದ್ದಾರೆ ಅದನ್ನು ಬರಿಬೇಕು. ಅದು ರಾಂಗ್ ಅದು. ಈ ಕಿತಾಪತಿ ಏನು ಮಾಡ್ತಾ ಇದೀಯಾ?
ಹೋಗ್ತೀನಿ.
ಯಾವ ಪೆನ್ಸಿಲ್ ಹುಡುಕ್ತಾ ಇದೀಯಾ? ಹ್ಞೂ, ಎಚ್ ಐ ಟಿ. ನಮ್ಮ ಮನೆ ಹತ್ರನೇ ಇರೋದು ದೇವಸ್ಥಾನ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದರು ಇಬ್ಬರು ಇನ್ನೂ ಮಲಗಿದ್ರು. ಸೊ ಹಂಗಾಗಿ ಏನೂ ಗೊತ್ತಿಲ್ಲ ಅವರಿಗೆ. ಗೊತ್ತಾದರೆ ಹೇಳ್ತಾರೆ ಯಾಕೆ ನಾನು ಬಿಟ್ಟು ಹೋಗಿದ್ದೆ ಅಂತ. ಸ್ವಲ್ಪ ಹೋಮ್ವರ್ಕ್ ಇತ್ತು, ದಿಶುದು ಎದ್ಮೇಲೆ ಹೋಮ್ವರ್ಕ್ ಮಾಡಿಸ್ದೆ, ಹಾಗೆ ಊಟ ಮಾಡಿಸ್ದೆ. ಮಧ್ಯಾಹ್ನನೇ ಅಡುಗೆ ಮಾಡಿದ್ದೆ, ಏನು ಅಡುಗೆ ಇರಲಿಲ್ಲ. ಎಲ್ಲನೂ ಪಾತ್ರೆ ತಿಕ್ತಾ ಇದ್ದೀನಿ, ಇಲ್ಲಾಂದರೆ ಬೆಳಿಗ್ಗೆ ನನಗೆ ತಿಕ್ಕಕ್ಕೆ ಬೇಜಾರಾಗುತ್ತೆ. ಅವ್ನು ಬಾಕ್ಸಿಂಗ್ ಮಾಡೋದು ಬೇರೆ ಅರ್ಜೆಂಟ್ ಇರುತ್ತೆ, ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೋತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. Thank you.